ಎಲ್ರಿಗೂ ನಮಸ್ಕಾರ. ಪ್ರೀತಿ ಮುರಾರಿ ಲವ್ ಸ್ಟೋರಿ ಮತ್ತೊಂದು ಎಪಿಸೋಡ್ಗೆ ತಮ್ಮೆಲ್ರಿಗೂ ಸ್ವಾಗತ. ಸಿಟಿಗೆ ಹೋಗಿ ಬಂದ ಪ್ರೀತಿ ಮುರಾರಿ ತುಂಬಾ ಸಲುಗೆಯಿಂದ ಅನ್ಯೋನ್ಯವಾಗಿ ಇದ್ದರು. ಮುರಾರಿ ಪ್ರೀತಿಗೆ ಫೋನ್ ಕೊಡ್ಸಿದ್ದ. ರಾತ್ರಿ 3 ಗಂಟೆ ಆದರೂ ಇಬ್ಬರ ಮಾತುಕತೆ ಮುಗಿಯುತ್ತಿರಲಿಲ್ಲ. 12 ಗಂಟೆ ದಾಟುತ್ತಿದ್ದಂತೆ ಇವರ ಮಾತು ತುಂಬಾ ರೊಮ್ಯಾಂಟಿಕ್ ಟೋನ್ಗೆ ಟರ್ನ್ ಆಗ್ತಿತ್ತು. ಮುರಾರಿ ಅವಳ ಬ್ಯೂಟಿಯನ್ನು ಹೊಗಳಲು ಶುರು ಮಾಡಿದ. ನಿನ್ನ ತುಟಿಗಳು ತುಂಬಾ ಚೆನ್ನಾಗಿವೆ, ಅದರಲ್ಲಿ ಎಷ್ಟು ಜೇನು ಕುಡಿದರೂ ನನಗೆ ಸಾಕಾಗೋದಿಲ್ಲ ಅಂತ ಮುರಾರಿ ಹೇಳಿದರೆ ಪ್ರೀತಿ ನಾಚಿಕೆಯಿಂದ ಮುಖ ಮುಚ್ಚಿಕೊಳ್ಳುತ್ತಿದ್ದಳು. ಪ್ರೀತಿಗೆ ಅವನ ಮಾತುಗಳು ಖುಷಿ ಕೊಡುತ್ತಿದ್ದವು. ಅವನು ಮತ್ತಷ್ಟು ರೊಮ್ಯಾಂಟಿಕ್ ಮಾತುಗಳನ್ನು ಕೇಳಲು ಇಷ್ಟ. ಆದರೆ ಮುರಾರಿ ಹತ್ರ ಈ ವಿಚಾರ ಮಾತನಾಡೋಕೆ ನಾಚಿಕೆ ಕೂಡ ಆಗ್ತಿತ್ತು. ಸೊ ಪ್ರೀತಿ ಬರೀ ಕೇಳಿಸ್ಕೊತಿದ್ಲು. ಮಧ್ಯ ಮಧ್ಯ ತೂ ಹೋಗಿ ಬಾವಾ ಅಂತ ಹೇಳ್ತಿದ್ಲು. ಅವನು ಅವಳು ಎಷ್ಟೇ ನಾಚ್ಕೊಂಡ್ರೂ ಮಾತು ಮುಂದುವರಿಸಿ, ನಿನ್ನ ಉಬ್ಬಿದ ಮೊಲೆಗಳು ತುಂಬಾ ಚೆನ್ನಾಗಿವೆ, ಅವುಗಳ ಜೊತೆ ನಾನು ಆಡಬೇಕು ಅಂತೆಲ್ಲ ಮಾತನಾಡುತ್ತಿದ್ದ. ಅವಳು ಹಾಗೆ ಅವಳ ಮೊಲೆ ಮೇಲೆ ಕೈಯಾಡಿಸಿ ಇಮ್ಯಾಜಿನೇಷನ್ನಲ್ಲೇ ನಾಚ್ಕೋತಿದ್ಲು. ಮುರಾರಿ ಮಾತುಗಳಿಂದ ತುಂಬಾ ನಾಚಿಕೆಯಾಗಿ ಪ್ರೀತಿ ಮುರಾರಿ ಮಾತು ತಡೆದು, ನಾಳೆ ನಮ್ಮ ಸ್ಪೆಷಲ್ ಡೇ, ಟೈಮ್ ಆಲ್ರೆಡಿ 12 ಗಂಟೆ ಆಗಿದೆ, ನಾಳೆ ಸಿಗೋಣ ಅಂತ ಹೇಳಿ ಫೋನ್ ಕಟ್ ಮಾಡಿದ್ಲು. ಮುರಾರಿಗೆ ಫೋನ್ ಇಡಲು ಇಷ್ಟ ಇರಲಿಲ್ಲ. ಆದ್ರೆ ಅವಾಗ್ಲೇ ಟೈಮ್ ಆಗಿದ್ರಿಂದ ಸುಮ್ಮನಾದ. ಕಾಮನ್ ಆಗಿ ಎಲ್ಲ ಮದ್ವೆ ಫಿಕ್ಸ್ ಆದ ಹುಡುಗ ಹುಡುಗಿಯರ ತರ ಎಲ್ಲ ವಿಚಾರಗಳನ್ನು ಮಾತನಾಡ್ತಿದ್ರು. ಮೊದಲ ರಾತ್ರಿಯಿಂದ ಹಿಡಿದು ಎಷ್ಟು ಮಕ್ಳು ಮಾಡ್ಕೋಬೇಕು, ಅವಕ್ಕೆ ಏನ್ ಹೆಸರಿಡ್ಬೇಕು ಅಂತೆಲ್ಲ ಮಾತಾಡ್ತಿದ್ರು. ಅವರಿಗೆ ಎಷ್ಟೇ ಮಾತನಾಡಿದರೂ ಮಾತು ಮುಗಿಯುತ್ತಿರ್ಲಿಲ್ಲ. ಎಲ್ಲಾ ಪ್ರೇಮಿಗಳ ತರ ಇವರ ಹಣೆಯ ಬರಹ ಕೂಡ ರಾತ್ರಿ ಎಲ್ಲ ಮಾತನಾಡಿ ಬೆಳಗ್ಗೆ ಲೇಟಾಗಿ ಎದ್ದೇಳೋದು ಇದೇ ಆಗಿತ್ತು. ಮರುದಿನ ಬೆಳಿಗ್ಗೆ ನಿಶ್ಚಿತಾರ್ಥದ ದಿನ. ಬೆಳಿಗ್ಗೆ 4 ಗಂಟೆಗೆ ಸೀತಮ್ಮ ಬೋರೇಗೌಡರು ಎದ್ದು ಎಲ್ಲಾ ಕೆಲಸವನ್ನು ಮಾಡುತ್ತಿದ್ದರು. ಶಾಮಿಯಾನದವರು ಬಂದು ಚಪ್ಪರ ಹಾಕಿ ಹೋಗಿದ್ದರು. ವನಜಮ್ಮ ನಾಗರಾಜ್ ಅವರು ಕೂಡ ನಾವು ಗಂಡಿನ ಕಡೆಯವರು ಅಂತ ಆ ಥರ ಏನೂ ಇಲ್ಲದೆ ಬೋರೇಗೌಡರ ಕೆಲಸಕ್ಕೆ ಹೆಗಲು ಕೊಟ್ಟಿದ್ದರು. ನಮ್ಮ ಮನೆಯ ಫಂಕ್ಷನ್ ಅಂತ ಎಲ್ಲವನ್ನು ಮುಂದೆ ನಿಂತು ತಯಾರಿಯಲ್ಲಿ ಪಾಲ್ಗೊಂಡರು. ಅವರ ಒತ್ತಾಸೆಯಿಂದ ನಿಶ್ಚಿತಾರ್ಥದ ತಯಾರಿ ಜೋರಾಗಿಯೇ ಸಾಂಗವಾಗಿ ನಡೆದಿತ್ತು. ಅವರು ಕೂಡ ಬೆಳಿಗ್ಗೆ ಬೇಗ ಎದ್ದು ಸೀತಮ್ಮ ಬೋರೇಗೌಡರ ಮನೆಗೆ ಬಂದಿದ್ದರು. ಸಿಂಪಲ್ ಆಗಿ ಅಂತ ಹೋಗಿ ಒಂದು ಮಟ್ಟಿಗೆ ತುಂಬಾ ಗ್ರ್ಯಾಂಡ್ ಆಗಿನೇ ಫಂಕ್ಷನ್ ಮಾಡುತ್ತಿದ್ದರು. ಅಲ್ಲಿ ಒಂದೇ ಒಂದು ಮೆಸ್ ಅಂದ್ರೆ ಚೌಟ್ರಿ ಒಂದಿರ್ಲಿಲ್ಲ ಅಷ್ಟೇ. ಅಷ್ಟೊಂದು ಗ್ರ್ಯಾಂಡ್ ಆಗಿ ಬರೀ 3 ದಿವಸದಲ್ಲಿ ತಯಾರಿ ಮಾಡಿದ್ರು. ಆವಾಗಲೇ ಭಟ್ಟರು ಬಂದು ಅಡುಗೆ ಕೆಲಸನೂ ಕೂಡ ಶುರು ಮಾಡ್ಕೊಳ್ತಿದ್ರು. ಅಲ್ಲಿ ನಾಗರಾಜು ಅವರು ಖುದ್ದಾಗಿ ಕೊಟ್ಟು ಎಲ್ಲವನ್ನು ನೋಡಿಕೊಳ್ಳುತ್ತಿದ್ದರು. ಈ ಕಡೆ ಸೀತಮ್ಮ ವನಜಮ್ಮನವರು ಕರೆಯಬೇಕಾದವರಿಗೆ ಫೋನ್ ಮಾಡಿ ಕರೆಯುತ್ತಿದ್ದರು.
ಎಲ್ಲರೂ ತುಂಬಾನೇ ಬ್ಯುಸಿಯಾಗಿದ್ದರು. ಆದರೆ ನಮ್ಮ ಪ್ರೀತಿ Murari ಬಿಟ್ಟು ಅವರು ನಾಳೆ ಅವರ ನಿಶ್ಚಿತಾರ್ಥ ಅಂತನೂ ಮರೆತು ರಾತ್ರಿ 12 ಗಂಟೆಯವರೆಗೂ ಫೋನ್ನಲ್ಲಿ ಮಾತನಾಡಿ ಇವಾಗ ಮಲಗಿ ಚೆನ್ನಾಗಿ ನಿದ್ರೆ ಮಾಡ್ತಿದ್ರು. Murari ನಿದ್ದೆ ಮಾಡಿದ್ರು ಪರವಾಗಿಲ್ಲ, ಯಾಕಂದ್ರೆ ಅವನು ಹುಡ್ಗ, ಸೊ ಬೇಗ ರೆಡಿ ಆಗ್ತಿದ್ದ. ಜಸ್ಟ್ ಸ್ನಾನ ಮಾಡಿ ಬಟ್ಟೆ ಹಾಕೊಂಡ್ರೆ ಅವನ್ ರೆಡಿ. ಆದ್ರೆ ನಮ್ಮ ಹುಡುಗಿಯರದು ಬೇಗ ಮುಗಿಯೋದಿಲ್ಲ. ಸೀತಮ್ಮ ಬೆಳಿಗ್ಗೆ ಬೇಗ ಎದ್ದು ಕೆಲಸ ಮಾಡುತ್ತಿರೋರಿಗೆಲ್ಲ ಕಾಫಿ ಮಾಡಿ ಕೊಡ್ತಿದ್ರು. ವನಜಮ್ಮ ಸೀತಮ್ಮ ಮಾಡಿದ ಕಾಫಿ ಎಲ್ಲಾನು ಎಲ್ಲರಿಗೂ ತಗೊಂಡೋಗಿ ಕೊಡ್ತಿದ್ರು. ಹೇಗೂ ಬೆಳಿಗ್ಗೆ ತಿಂಡಿ ಮಾಡುವ ಕೆಲಸ ಏನೂ ಇರ್ಲಿಲ್ಲ, ಯಾಕಂದ್ರೆ ತಿಂಡಿ ಮಾಡುವ ಕೆಲಸ ಭಟ್ಟರಿಗೆ ವಹಿಸಿದ್ದರು ಬೋರೇಗೌಡರು. ಮೊದಲೇ ಹೆಂಗಸರು ರೆಡಿ ಆಗೋದು ಲೇಟು, ತಿಂಡಿನೂ ಮಾಡಿಸಿದರೆ ಟೈಮ್ಗೆ ಕರೆಕ್ಟಾಗಿ ರೆಡಿ ಆಗೋದಿಲ್ಲ ಅಷ್ಟೇ ಅಂತ ಭಟ್ಟರಿಗೆ ವಹಿಸಿದ್ದರು. ಎಲ್ಲರಿಗೂ ಕಾಫಿ ಮಾಡಿಕೊಟ್ಟು ಇಬ್ಬರು ಕಾಫಿ ಕುಡಿಯುತ್ತಾ ಮಾತನಾಡುತ್ತಾ ಕುಳಿತಿದ್ದರು. ಅವರು ಮಾತು ನಿಶ್ಚಿತಾರ್ಥಕ್ಕೆ ಯಾವ ಸೀರೆ ಹಾಕುತ್ತಿದ್ದೀನಿ, ಒಡವೆ ಹಾಕುತ್ತಿದ್ದೀನಿ ಅಂತ ಆಗಿತ್ತು. ಕಾಫಿ ಕುಡಿದು ಮುಗಿಸಿದ ಮೇಲೆ ಪ್ರೀತಿ ಇನ್ನೂ ಎದ್ದಿಲ್ವಾ ಅಂತ ಕೇಳಿದ್ರು. ಅದಕ್ಕೆ ಸೀತಮ್ಮ ನೆನಪಾದವರ ಹಾಗೆ, ಅಯ್ಯೋ ಅಕ್ಕ, ಅವಳು ಇನ್ನ ಮಲಗಿದ್ದಾಳೆ, ನಾನು ನೋಡಿ ಎಬ್ಬಿಸದೆ ಹೀಗೆ ಕೂತಿದ್ದೀನಿ ಅಂತ ಮೇಲೆದ್ದರು. ಟೈಮ್ಗೆ ಕರೆಕ್ಟಾಗಿ ರೆಡಿ ಆಗಿಲ್ಲ ಅಂದ್ರೆ ನಿಮ್ಮ ತಮ್ಮ ಅವರ ಪ್ರೀತಿಯ ಮಗಳನ್ನು ಬೈಯೋದಿಲ್ಲ, ನನ್ನನ್ನು ಬೈತಾರೆ ಅಷ್ಟೇ ಅಂತ ಸೀತಮ್ಮ ಕೈಯಲ್ಲಿ ಕಾಫಿ ಹಿಡಿದು ಮಗಳ ರೂಮ್ಗೆ ಹೋದರು. ವನಜಮ್ಮನು ಕೂಡ ಅವರ ಹಿಂದೆ ಬಂದರು. ಪ್ರೀತಿ ಬೆಚ್ಚಗೆ ಹೊದ್ದುಕೊಂಡು ಮಲಗಿದ್ದ ಮಗಳನ್ನು ನೋಡಿ ಸೀತಮ್ಮನಿಗೆ ರೇಗಿತ್ತು. ಅಲ್ಲ, ಅವಳ ನಿಶ್ಚಿತಾರ್ಥ ಇಟ್ಟುಕೊಂಡು ಎಷ್ಟು ಆರಾಮಾಗಿ ಮಲಗಿದ್ದಾಳೆ ನೋಡು ಅಂತ. ಆದರೆ ಮಗಳನ್ನು ಗದರಿ ಅವಳಿಗೆ ರೇಗೋಕೆ ಇಷ್ಟಪಡದೆ ಮಗಳ ತಲೆ ಹತ್ತಿರ ಕೂತರು. ವನಜಮ್ಮ ಅಲ್ಲೇ ಚೇರ್ ಮೇಲೆ ಕುಳಿತರು. ಮಗಳನ್ನು ಪ್ರೀತಿಯಿಂದ ತಲೆ ಸವರಿ, ಎದ್ದೇಳಮ್ಮ, ಟೈಮ್ ಆಯ್ತು, ಅವಾಗ್ಲೇ 6 ಗಂಟೆ ಆಯ್ತು, ಎದ್ದು ಸ್ನಾನ ಮಾಡು, ರೆಡಿ ಆಗೋಕೆ ಸಮಯ ಹಿಡಿಯುತ್ತೆ ಅಂದರು. ಪ್ರೀತಿ ಒಂಚೂರು ಅಳ್ಳಾಡ್ಲಿಲ್ಲ. ಅದಕ್ಕೆ ವನಜಮ್ಮ ಅವಳಿಗೆ ಕೀಟ್ಲೆ ಮಾಡಕ್ ಶುರು ಮಾಡಿದ್ರು. ಅವಳ ಕಿವಿನ ಅವರ ಬೆರಳುಗಳಿಂದ ನಿಧಾನಕ್ಕೆ ಸ್ಪರ್ಶ ಮಾಡಿದರು. ಅದಕ್ಕೆ ಪ್ರೀತಿ ನಿದ್ದೆಗಣ್ಣಿನಲ್ಲಿ ತೂ ಹೋಗಿ ಬಾವ ಅಂದಳು. ಅದಕ್ಕೆ ವನಜಮ್ಮ ಸೀತಮ್ಮ ಜೋರಾಗಿ ನಕ್ಕರು. ಇವರ ನಗಾಡಿದ ಸದ್ದಿಗೆ ಪ್ರೀತಿ ಕಣ್ಣು ಬಿಟ್ಟು ಗರ ಬಡಿದವಳ ಹಾಗೆ ಎದ್ದು ಕೂತಳು. ಆವಾಗ ವನಜಮ್ಮ ಕೀಟಲೆ ಮಾಡಿದ್ದು, ನಿಮ್ಮ ಭಾವ ಅಲ್ಲ, ನಿಮ್ಮ ಅತ್ತೆ ಎಂದು ಕಣ್ಣು ಹೊಡೆದರು. ಪ್ರೀತಿಗೆ ನಾಚಿಕೆಯಾಗಿ ತೂ ಹೋಗಿ ಅತ್ತೆ ಅಂದಳು. ಅದಕ್ಕೆ ವನಜಮ್ಮ, ಪಾಪ ನನ್ನ ಮಗ ನಿನ್ನ ಕನಸಿನಲ್ಲೂ ಕಾಟ ಕೊಡ್ತಾನೇನೋ ಅಂದರು. ಅದಕ್ಕೆ ಪ್ರೀತಿ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಸೀತಮ್ಮ ನಿಶ್ಚಿತಾರ್ಥ ಮುಗಿದ ಮೇಲೆ ದಿನವೆಲ್ಲ ಮಲಗಿ ಕನಸು ಕಾಣುವಂತೆ, ಆದ್ರೆ ಇವಾಗ ಟೈಮ್ ಆಗಿದೆ, ಬೇಗ ಎದ್ದು ಸ್ನಾನ ಮಾಡಿ ರೆಡಿ ಆಗು ಅಂದರು. ಕೂದಲು ಬೇರೆ ಬೇಗ ಒಣಗಲ್ಲ ಅಂತ ಮಗಳ ಕೈಗೆ ಕಾಫಿ ಕೊಟ್ಟರು. ವನಜಮ್ಮ ಅಲ್ಲೇ ಕೂತು ಮುರಾರಿಗೆ ಫೋನ್ ಮಾಡಿದರು. ಅವನು ಕೂಡ ಚೆನ್ನಾಗಿ ನಿದ್ರೆ ಮಾಡ್ತಿದ್ದ. ಫೋನ್ ರಿಂಗ್ ಆಗುತ್ತಿದ್ದರೂ ಅವನಿಗೆ ಎಚ್ಚರವಾಗಲಿಲ್ಲ. ಇನ್ನೇನ್ ಕಾಲ್ ಕಟ್ ಆಗತ್ತೆ ಅನ್ನೋ ಯಾರು ಫೋನ್ ಮಾಡಿದ್ದಾರೆ ಅಂತಾನು ನೋಡದೆ ಕಣ್ಣು ಮುಚ್ಚಿನೇ ಫೋನ್ ರಿಸೀವ್ ಮಾಡಿ ಕಿವಿ ಹತ್ರ ಇಟ್ಟುಕೊಂಡ. ನಿದ್ದೆಗಣ್ಣಿನಲ್ಲೇ ಹೇಳು ಹೆಂಡತಿ ಅಂದ. ಅದಕ್ಕೆ ವನಜಮ್ಮ, ಏಯ್ ಇನ್ನ ಮದ್ವೆನೇ ಆಗಿಲ್ಲ, ಅವಾಗ್ಲೇ ಹೆಂಡ್ತಿ ಅಂತೀಯ ಅಂದ್ರು. ಮುರಾರಿ ವನಜಮ್ಮನ ಧ್ವನಿ ಕೇಳಿ ಅಮ್ಮ ನೀವಾ ಅಂತ ಕೇಳಿದ. ಅದಕ್ಕೆ ವನಜಮ್ಮ, ಇನ್ನ ಮಲಗಿದ್ಯಾ, ಅವಾಗ್ಲೇ ಟೈಮ್ ಎಷ್ಟಾಗಿದೆ ನೋಡು ಅಂತ ಹೇಳಿದ್ರು. ಮುರಾರಿ ನಿದ್ದೆಗಣ್ಣಲ್ಲೇ ಆಕಳಿಸಿ ತಲೆ ಕೆರೆದುಕೊಂಡ. ವನಜಮ್ಮ ಮಾತು ಮುಂದುವರಿಸಿ, ಪ್ರೀತಿಗೆ ರೆಡಿ ಮಾಡೋಕೆ ಬ್ಯೂಟಿ ಪಾರ್ಲರ್ ಅವರು ಬರ್ತಾರೆ ಅಂತಲ್ಲ, ಇನ್ನ ಎಲ್ಲಿದ್ದಾರೆ ಕೇಳು, ಹಾಗೆ ಟೈಮ್ ಆಯ್ತು, ಎದ್ದು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಾ ಅಂತ ಹೇಳಿದ್ರು. ಅದಕ್ಕೆ ಮುರಾರಿ, ಸರಿ ಇರಿ ಎಲ್ಲಿದ್ದಾರೆ ಅಂತ ಫೋನ್ ಮಾಡಿ ಕೇಳ್ತೀನಿ ಅಂತ ಫೋನ್ ಇಟ್ಟು ಬ್ಯೂಟಿ ಪಾರ್ಲರ್ ಅವ್ರಿಗೆ ಫೋನ್ ಮಾಡಿ ವಿಚಾರಿಸ್ದ. ಅವರು ಇನ್ನು 15 ಮಿನಿಟ್ಸ್ ಅಲ್ಲಿ ರೀಚ್ ಆಗ್ತೀವಿ ಅಂತ ಹೇಳಿದ್ರು. ಅವನು ವನಜಮ್ಮನಿಗೆ ಇರೋ ವಿಚಾರ ತಿಳಿಸಿ ಸ್ನಾನದ ಮನೆ ಕಡೆ ನಡೆದ. ಮೊನ್ನೆ ಬ್ಯೂಟಿ ಪಾರ್ಲರ್ಗೆ ಹೋದಾಗಲೇ ಅವರನ್ನು ಬುಕ್ ಮಾಡಿ ಬಂದಿದ್ದ. ಅವನಿಗೆ ಅವಳ ಹೆಂಡತಿ ಇನ್ನ ಚೆನ್ನಾಗಿ ಕಾಣಿಸಬೇಕು ಅಂತ ಆಸೆ. ಈ ಕಡೆ ಪ್ರೀತಿನ ಸ್ನಾನಕ್ಕೆ ಕಳುಹಿಸಿ ಸೀತಮ್ಮ ಪ್ರೀತಿಗೆ ಹಾಕಲು ಬೇಕಿದ್ದ ಒಡವೆ, ಸೀರೆ ಎಲ್ಲವನ್ನು ರೆಡಿ ಮಾಡಿ ಇಡುತ್ತಿದ್ದರು. ಅಷ್ಟರಲ್ಲಿ ಪ್ರೀತಿ ಸ್ನಾನ ಮುಗಿಸಿ ಬಂದಳು. ಬಂದ ಮಗಳಿಗೆ ಸೀತಮ್ಮ, ಪ್ರೀತಿ ಹೋಗಿ ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡಿಬಿಡಮ್ಮ ಅಂದರು. ಪ್ರೀತಿ ಪೂಜೆ ಮಾಡಿ ಬರುವಷ್ಟರಲ್ಲಿ ಬ್ಯೂಟಿಷಿಯನ್ ಬಂದಿದ್ರು. ಪ್ರೀತಿಗೆ ರೆಡಿ ಮಾಡಲು ಬಿಟ್ಟು ಸೀತಮ್ಮ ವನಜಮ್ಮ ಕೂಡ ರೆಡಿ ಆಗಲು ಹೋದರು. ಮಧ್ಯಾಹ್ನ 12 ಗಂಟೆಗೆ ಶಾಸ್ತ್ರ ಮಾಡುವ ನಿರ್ಧಾರ ಮಾಡಿದ್ದರು. ಅಷ್ಟರಲ್ಲಿ ಎಲ್ಲವೂ ರೆಡಿ ಆಗಬೇಕಿತ್ತು. ನಾಗರಾಜು ಅವರು ಬೆಳಿಗ್ಗೆ ಬಂದಿದ್ದು. ಅಲ್ಲೇ ತಿಂಡಿ ಮುಗಿಸಿ ಎಲ್ಲ ತಯಾರಿ ಆಗೋವರೆಗೂ ಅಲ್ಲೇ ಇದ್ದು ಎಲ್ಲ ತಯಾರಿ ಆದ ಮೇಲೆ ಮನೆಗೆ ಹೋಗಿ ಸ್ನಾನ ಮಾಡಿ ಶಾಸ್ತ್ರ ಶುರು ಆಗೋಷ್ಟರಲ್ಲಿ ರೆಡಿಯಾಗಿ ಬರಬೇಕು ಅಂತ ವನಜಮ್ಮನನ್ನು ಕರೆದು, ಮುರಾರಿ ಸ್ನೇಹಿತರು ಕೂಡ ಮನೆಗೆ ಬಂದಿದ್ದಾರೆ, ನಡಿ ನಾವಿಬ್ಬರು ಹೋಗಿ ಮುರಾರಿ ಜೊತೆ ಬರೋಣ ಅಂದರು. ವನಜಮ್ಮ ಆವಾಗಲೇ ರೇಷ್ಮೆ ಸೀರೆ ಉಟ್ಟು ಮೈ ತುಂಬ ಒಡವೆಯನ್ನು ತೊಟ್ಟು ಒಳ್ಳೆ ಮಹಾಲಕ್ಷ್ಮಿ ತರ ಕಾಣ್ತಿದ್ರು. ನಾಗರಾಜು ಅವರು ಅವರ ಹೆಂಡತಿನ ಮೇಲಿಂದ ಕೆಳಗೆ ನೋಡಿ ಒಂದು ಮೆಚ್ಚುಗೆ ನಗೆ ಬೀರಿ, ನಿಶ್ಚಿತಾರ್ಥ ನಿಂದ ಅಥವಾ ನಿನ್ನ ಮಗನದ ಅಂತ ಚುಡಾಯಿಸಿದ್ರು. ಅದಕ್ಕೆ ವನಜಮ್ಮ ಹುಸಿ ಮುನಿಸು ಮಾಡಿ, ಸಾಕು ನನ್ನ ರೇಗಿಸಿದ್ದು, ನಡೀರಿ ಟೈಮ್ ಆಯ್ತು ಅಂತ ಹೇಳಿ ಅಲ್ಲಿಂದ ಹೊರಟ್ರು. ಈ ಕಡೆ ನೆಂಟರಿಷ್ಟರೆಲ್ಲರೂ ಬೋರೇಗೌಡರ ಮನೆಗೆ ಬರುತ್ತಿದ್ದರು. ಸೀತಮ್ಮ ಬೋರೇಗೌಡರು ರೆಡಿಯಾಗಿ ಬಂದ ನೆಂಟರಿಷ್ಟರೆಲ್ಲರೂ ಪ್ರೀತಿಯಿಂದ ಬರಮಾಡಿಕೊಳ್ಳುತ್ತಿದ್ದರು. ಅಷ್ಟರಲ್ಲಿ ವನಜಮ್ಮ, ನಾಗರಾಜು, ಮುರಾರಿ ಹಾಗೆ ಅವನ ಸ್ನೇಹಿತರು ನೆಂಟರಿಷ್ಟರೆಲ್ಲರೂ ಶಾಸ್ತ್ರ ಮಾಡಲು ಬೇಕಿದ್ದ ಸಾಮಾನುಗಳು ಎಲ್ಲವನ್ನು ತಟ್ಟೆಯಲ್ಲಿ ಹಿಡಿದು ಬಂದರು. ಸೀತಮ್ಮ ಮುರಾರಿಗೆ ಆರತಿ ಮಾಡಿ ಹಾರ ಹಾಕಿ ಬರಮಾಡಿಕೊಂಡರು.
ಮುರಾರಿ ತುಂಬಾ ಮುದ್ದಾಗಿ ಕಾಣ್ತಿದ್ದ. ಕತ್ತಲ್ಲಿ ಚೈನ್, ಬ್ರೇಸ್ಲೆಟ್, ಫಾರ್ಮಲ್ ಶರ್ಟ್ ಹಾಕಿ ಅವನ ಹೈಟ್ ಪರ್ಸನಾಲಿಟಿಗೆ ಒಪ್ಪುವಂತೆ ಹೇರ್ ಕಟ್ ಎಲ್ಲವನ್ನು ಮಾಡಿಸಿಕೊಂಡು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದ. ಮುರಾರಿ ಮುಖದಲ್ಲಿ ಏನೋ ಒಂದು ಕಳೆ ಎದ್ದು ಕಾಣುತ್ತಿತ್ತು. ಆದರೆ ಮುರಾರಿ ಕಣ್ಣುಗಳು ಮಾತ್ರ ಪ್ರೀತಿಯನ್ನು ಹುಡುಕುತ್ತಿದ್ದವು. ಮುರಾರಿಗೆ ರೆಡಿ ಆಗಲು ಒಂದು ರೂಮ್ ರೆಡಿ ಮಾಡಿದ್ದರು. ಮುರಾರಿ ಫ್ರೆಂಡ್ಸ್ ಜೊತೆ ರೂಮ್ನಲ್ಲಿ ಇದ್ದ. ಅವನಿಗೆ ಪ್ರೀತಿ ಹೇಗೆ ರೆಡಿಯಾಗಿದ್ದಾಳೆ, ಹೇಗೆ ಕಾಣಿಸ್ತಿದ್ದಾಳೆ ಅಂತ ನೋಡ್ಬೇಕು ಅಂತ ಮುರಾರಿ ಕಾತರದಿಂದ ಕಾಯ್ತಿದ್ದ. ಈ ಕಡೆ ವನಜಮ್ಮ ಸೀತಮ್ಮ ಪ್ರೀತಿ ರೆಡಿ ಆಗಿದ್ದಾಳೋ ಇಲ್ಲವೋ ಅಂತ ನೋಡಕ್ಕೆ ಪ್ರೀತಿ ರೂಮ್ಗೆ ಬಂದರು. ಪ್ರೀತಿ ರೆಡಿಯಾಗಿದ್ದಳು. ಬಾಗಿಲು ಕಡೆ ಬೆನ್ನು ಮಾಡಿ ಕುಳಿತಿದ್ದಳು. ವನಜಮ್ಮ ಬಾಗಿಲಲ್ಲಿ ನಿಂತು ಪ್ರೀತಿ ಅಂತ ಕರೆದರು. ಪ್ರೀತಿ ಬಾಗಿಲು ಕಡೆ ತಿರುಗಿ ನೋಡಿದಳು. ಅವಳು ಒಳ್ಳೆ ಅಪ್ಸರೆ ತರ ಕಾಣಿಸ್ತಿದ್ಲು. ಅವಳಿಗೆ ಒಂದು ಹಸಿರು ಬಣ್ಣದ ರೇಷ್ಮೆ ಸೀರೆ ಉಡಿಸಿ ಲಘುವಾಗಿ ಮೇಕಪ್ ಮಾಡಿ ತುಂಬಾ ಚೆನ್ನಾಗಿ ತಲೆಬಾಚಿ ಹೂ ಮುಡಿಸಿ ಒಡವೆಗಳನ್ನು ಹಾಕಿದ್ದರು. ಅವಳಿಗೆ ಅವಾಗಲೇ ಮದುವೆ ಹೆಣ್ಣಿನ ಕಳೆ ಬಂದಿತ್ತು. ಪ್ರೀತಿನ ನೋಡಿ ಸೀತಮ್ಮನ ಕಣ್ಣಾಲಿಗಳು ತುಂಬಿದವು. ಅವರು ಮಗಳಿಗೆ ದೃಷ್ಟಿ ಆಗತ್ತೆ ಅಂತ ಮಗಳಿಗೆ ದೃಷ್ಟಿ ಬೊಟ್ಟು ಇಟ್ಟರು. ವನಜಮ್ಮ ಸೊಸೆಯನ್ನು ನೋಡಿ ಮುರಾರಿಗೆ ತಕ್ಕ ಜೋಡಿ ಅಂತ ಮನದಲ್ಲೇ ಖುಷಿಪಟ್ಟರು. ಹಾಗೆ ಸೊಸೆಗೆ ದೃಷ್ಟಿ ತೆಗೆದರು. ಬ್ಯೂಟಿ ಪಾರ್ಲರ್ ಅವರಿಗೆ ತುಂಬಾ ಚೆನ್ನಾಗಿ ರೆಡಿ ಮಾಡಿದ್ಯಮ್ಮ, ನಿಶ್ಚಿತಾರ್ಥ ಮುಗಿಯೋವರೆಗೂ ಇದ್ದು ಊಟ ಮಾಡ್ಕೊಂಡು ಹೋಗಮ್ಮ ಅಂದರು. ಇನ್ನ ಶಾಸ್ತ್ರಕ್ಕೆ ಮಣೆ ಮೇಲೆ ಕೂರಿಸಲು ಅರ್ಧ ಗಂಟೆ ಇತ್ತು. ಹಾಗಾಗಿ ಫೋಟೋಗ್ರಾಫರ್ ಪ್ರೀತಿ ಫೋಟೋ ತೆಗೆಯೋಕೆ ಕೇಳಿದರು. ಅದಕ್ಕೆ ಸೀತಮ್ಮ ವನಜಮ್ಮ ಆಗಿದೆ, ರೆಡಿ ಆಗಿದೆ ಅಂತ ಹೇಳಿ ಪ್ರೀತಿನ ಫೋಟೋಗ್ರಾಫರ್ ಜೊತೆ ಕರ್ಕೊಂಡು ನಡೆದರು. ಈ ಕಡೆ ಮುರಾರಿ ಪ್ರೀತಿನ ನೋಡಬೇಕು ಅಂತ ತುಂಬಾ ಚಟ್ಪಡಿಸ್ತಿದ್ದ. ಅವಳ ಫೋನ್ಗೆ ಎಷ್ಟೇ ಮೆಸೇಜ್, ಫೋನ್ ಕಾಲ್ ಮಾಡಿದರೂ ನೋ ರೆಸ್ಪಾನ್ಸ್. ಸೀತಮ್ಮ ಪ್ರೀತಿ ಹತ್ರ ಫೋನ್ ತಗೊಂಡು ಬೀರುವಿನಲ್ಲಿ ಇಟ್ಬಿಟ್ಟಿದ್ರು. ಹಾಗಾಗಿ ಫೋನ್ ರಿಂಗ್ ಆದರೂ ಯಾರಿಗೂ ಕೇಳಿಸ್ತಿರ್ಲಿಲ್ಲ. ಪ್ರೀತಿ ರೆಡಿ ಆಗುವ ಅವಸರದಲ್ಲಿ ಫೋನ್ ಕಡೆ ಗಮನ ಕೊಡೋಕೆ ಆಗಿರ್ಲಿಲ್ಲ. ಹಾಗಾಗಿ ನೋ ರೆಸ್ಪಾನ್ಸ್. ಮುರಾರಿಯ ಚಡಪಡಿಕೆ ಜಾಸ್ತಿನೇ ಆಯ್ತು. ಈ ಕಡೆ ಪ್ರೀತಿ ಫೋಟೋಸ್ ತೆಗೆದು ಆಗಿತ್ತು. ಫೋಟೋಗ್ರಾಫರ್ ಹುಡುಗನನ್ನು ಕರೆಸಿ ಅವರದು ಫೋಟೋ ತೆಗಿಬೇಕು ಅಂತ ಹೇಳಿ ಕಳಿಸುತ್ತಾರೆ. ಮುರಾರಿ ಅವನ ಫ್ರೆಂಡ್ಸ್ ಫೋಟೋ ತೆಗೆಯೋ ಸ್ಥಳಕ್ಕೆ ಕರ್ಕೊಂಡು ಬರ್ತಾರೆ. ಮುರಾರಿ ಪ್ರೀತಿನ ಸೀರೆ ಮ್ಯಾಚ್ ಆಗುವಂತೆ ಶರ್ಟ್ ಫಾರ್ಮಲ್ಸ್ ಆಗಿದ್ದ. ಮುರಾರಿ ಅಲ್ಲಿಗೆ ಬಂದಾಗ ಪ್ರೀತಿಗೆ ಫೋಟೋಸ್ ತೆಗೆಯುತ್ತಿದ್ದರು. ಮುರಾರಿಗೆ ಪ್ರೀತಿಯ ಬೆನ್ನು ಮಾತ್ರ ಕಾಣಿಸ್ತಿತ್ತು. ಮುರಾರಿ ಕಣ್ಣಿಗೆ ಅವಳು ಚೆನ್ನಾಗಿ ಕಾಣಿಸ್ತಿದ್ದಳು. ಅವಳ ಸ್ಟ್ರಕ್ಚರ್, ಅವಳ ಬಳುಕುವ ಸೊಂಟ, ಅವಳ ಉದ್ದನೆಯ ಕೂದಲು ಎಲ್ಲವೂ ಚೆನ್ನಾಗಿ ಕಾಣಿಸುತ್ತಿರುತ್ತದೆ. ಅವಳನ್ನು ಮುಂದೆಯಿಂದ ಹೇಗೆ ಕಾಣುತ್ತಾಳೋ ನೋಡ್ಬೇಕು ಅಂತ ಮುಖ ನೋಡಲು ಟ್ರೈ ಮಾಡ್ತಿರ್ತಾನೆ. ಅಷ್ಟರಲ್ಲಿ ಫೋಟೋಗ್ರಾಫರ್ ಮುರಾರಿನ ಪ್ರೀತಿಯ ಪಕ್ಕಕ್ಕೆ ಬಂದು ನಿಂತುಕೊಳ್ಳಿ ಅಂತ ಕರೀತಾರೆ. ಅದಕ್ಕೆ ಮುರಾರಿ ಹೋಗಿ ಪ್ರೀತಿ ಪಕ್ಕ ನಿಂತು ಅವಳ ಕಡೆ ತಿರುಗಿ ಅವಳ ಮುಖ ನೋಡಿದ. ಅವನು ಅವಳನ್ನು ನೋಡಿದ ಹಾಗೆ ನಿಂತುಬಿಟ್ಟ.
ಅವನಿಗೆ ತಂಗಾಳಿ ಬೀಸಿದ ಹಾಗೆ ಆಯಿತು. ಪ್ರೀತಿ ಅವತ್ತು ಹಸಿರು ಬಣ್ಣದ ರೇಷ್ಮೆ ಸೀರೆ ಉಟ್ಟು, ಚಿನ್ನದ ಒಡವೆ ತೊಟ್ಟು, ಮೊಗ್ಗಿನ ಜಡೆ ಹಾಕಿ, ಬ್ಯೂಟಿಷಿಯನ್ ಮಾಡಿದ ಮೇಕಪ್ನಲ್ಲಿ ಒಳ್ಳೆ ದೇವತೆ ತರ ಕಾಣಿಸ್ತಿದ್ಲು. ಅವನು ಹಾಗೆ ನಿಂತಿದ್ದ. ಈ ಕಡೆ ಪ್ರೀತಿ ಮನಸ್ಸಿನಲ್ಲಿ ಬೇರೆಯೇ ಓಡ್ತಿತ್ತು. ಅವಳು ನಾನು ಚೆನ್ನಾಗಿ ಕಾಣ್ತಿದ್ದೀನೋ ಇಲ್ವೋ, ಭಾವನಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ಒಂಥರ ಮುಜುಗರದಿಂದ ತಲೆ ಕೆಳಗೆ ಮಾಡಿ ನಿಂತಿದ್ಲು. ಮುರಾರಿ ಅವಳ ಪಕ್ಕ ಬಂದು ನಿಂತಾಗ ಅವಳಿಗೆ ಭಯಕ್ಕೆ ಎದೆಯ ಬಡಿತ ಜಾಸ್ತಿನೇ ಆಯ್ತು. ಇಬ್ಬರು ಅವರದೇ ಆದ ಲೋಕದಲ್ಲಿ ಮುಳುಗಿದ್ದರು. ಅವರಿಬ್ಬರನ್ನು ಫೋಟೋಗ್ರಾಫರ್ ವಾಯ್ಸ್ ಎಚ್ಚಿಸಿತು. ಸರ್, ಗ್ಯಾಪ್ ಜಾಸ್ತಿ ಆಯ್ತು, ಮೇಡಮ್ ಪಕ್ಕ ಬನ್ನಿ ಅಂತ ಫೋಟೋಗ್ರಾಫರ್ ಹೇಳಿದರು. ಫೋಟೋಗ್ರಾಫರ್ ಅವರ ವಾಯ್ಸ್ಗೆ ಇಬ್ಬರು ಟ್ರಾನ್ಸ್ ಇಂದ ಹೊರಗೆ ಬಂದ್ರು. ಮುರಾರಿ ಪ್ರೀತಿ ಹತ್ತಿರ ಬಂದು ಅವಳ ಮುಖನ ಹತ್ತಿರದಿಂದ ನೋಡಿದ. ಫೋಟೋಗ್ರಾಫರ್ ಇಬ್ಬರನ್ನು ಅವರವರ ಮುಖ ನೋಡಲು ಹೇಳಿದ್ದರು. ಇಬ್ಬರು ಮುಖ ನೋಡಿದರು. ಇಬ್ಬರು ಕಣ್ಣೋಟ ಸಂಧಿಸಿದವು. ಪ್ರೀತಿಯ ಕಣ್ಣಲ್ಲಿ ನಾಚಿಕೆ ಮುಜುಗರ ಕಾಣ್ತಿತ್ತು. ಆದರೆ ಮುರಾರಿ ಕಣ್ಣಲ್ಲಿ ಮೆಚ್ಚುಗೆಯ ನೋಟ ಇತ್ತು. ಇಬ್ಬರು ಹಾಗೆ ಫೋಟೋಗ್ರಾಫರ್ ಹೇಳಿದ ಪೋಸ್ಗಳನ್ನು ತುಂಬಾ ನ್ಯಾಚುರಲ್ ಆಗಿ ಪೋಸ್ ಕೊಡ್ತಿದ್ರು. ಅವರಿಬ್ಬರನ್ನು ನೋಡಿ ಫೋಟೋಗ್ರಾಫರ್ what a chemistry ಅನಿಸ್ತಿತ್ತು. ಎಷ್ಟೊಂದು ಜನ ಲವ್ ಮಾಡಿ ಮದುವೆ ಆದ್ರೂ ಒಂದು ಕೆಮಿಸ್ಟ್ರಿ ಅನ್ನೋದು ಇರಲ್ಲ. ರಿಯಲಿ ಇವರಿಬ್ಬರು ಮೇಡ್ ಫಾರ್ ಈಚ್ ಅದರ್ ಅಂತ ಮನಸ್ಸಿನಲ್ಲೇ ಅಂದುಕೊಂಡರು. ಫೋಟೋಸ್ ಎಲ್ಲ ತೆಗೆದ ಮೇಲೆ ಪ್ರೀತಿನ ಶಾಸ್ತ್ರಕ್ಕೆ ಅಂತ ಸೀತಮ್ಮ ವನಜಮ್ಮ ಕರೆದುಕೊಂಡು ಹೋದರು. ಈ ಕಡೆ ಮುರಾರಿ ತುಂಬಾನೇ ಖುಷಿಯಾಗಿದ್ದ. ಅವನ ಫ್ರೆಂಡ್ಸ್ ಎಲ್ಲರೂ ಅತ್ತಿಗೆ ಸೂಪರ್, ನಿಮ್ಮಿಬ್ಬರ ಜೋಡಿ ಸೂಪರ್ ಅಂತ ಹೇಳ್ತಿದ್ರು. ಅದನ್ನು ಕೇಳಿ ಮುರಾರಿಗೆ ತುಂಬಾನೇ ಖುಷಿಯಾಯ್ತು. ಈ ಕಡೆ ಪ್ರೀತಿನ ಹಸೆಮಣೆ ಮೇಲೆ ಕೂರಿಸಿ ಶಾಸ್ತ್ರನ ಶುರು ಮಾಡಿದರು. ನೆಂಟರಿಷ್ಟರೆಲ್ಲರೂ ಬಂದಿದ್ದವರು ಎಲ್ಲರೂ ಪ್ರೀತಿನ ತುಂಬಾ ಚಿಕ್ಕವಳಿರುವಾಗ ನೋಡಿದ್ದರು. ಎಲ್ಲರೂ ತುಂಬಾ ಚೆನ್ನಾಗಿದ್ದಾಳೆ ಅಂತ ಅಂದುಕೊಂಡರು. ಬೋರೇಗೌಡರು ಮಗಳ ನಿಶ್ಚಿತಾರ್ಥವನ್ನು ತುಂಬಾ ಅದ್ದೂರಿಯಾಗಿ ಏರ್ಪಾಡು ಮಾಡಿದ್ದರು. ಮುಂದೆ ಪ್ರೀತಿ ಮುರಾರಿ ಜೋಡಿನ ನೋಡಿ ಜನರು ಏನ್ ಹೇಳ್ತಾರೆ, ಮುಂದೆ ಹೇಗೆ ನಿಶ್ಚಿತಾರ್ಥ ನಡೆಯುತ್ತೆ ಅಂತ ಮುಂದಿನ ಎಪಿಸೋಡ್ನಲ್ಲಿ ತಿಳಿಸುತ್ತೇನೆ. ಇಲ್ಲಿಯವರೆಗೆ ತಾಳ್ಮೆಯಿಂದ ಪ್ರೀತಿ ಮುರಾರಿ ಲವ್ ಸ್ಟೋರಿ ಕೇಳಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ಸಿಗೋಣ.